ಟಿ.ನರಸೀಪುರ ತಾಲೂಕಿನ ಮುಡುಕುತೊರೆ ತೋಪಿನ ಮಠದಲ್ಲಿ ಶ್ರೀ ಶೈಲ ಜಗದ್ಗುರುಗಳ ಇಷ್ಟಲಿಂಗ ಮಹಾಪೂಜೆ ಹಾಗೂ ಲಿಂಗೈಕ್ಯ ಶ್ರೀ ಮಹಾಲಿಂಗಸ್ವಾಮಿ ಅವರ 3ನೇ ವರ್ಷದ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ ಶುಕ್ರವಾರ ಜರುಗಲಿದೆ ಎಂದು ತೋಪಿನ ಮಠದಲ್ಲಿ ಶ್ರೀ ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿ ಅವರು ತಿಳಿಸಿದರು. ಕಾರ್ಯಕ್ರಮದ ವಿವರ ನೀಡಲು ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು.
ವೀರಶೈವ ಸಿಂಹಾಸನ ರಂಭಾಪುರಿ ಶಾಖಾ ಮಠವಾಗಿದ್ದು, ಇದು ಮುಡುಕುತೊರೆ ಕ್ಷೇತ್ರದಲ್ಲಿ ಶ್ರೀ ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯವರ ಒಂದು ದಿವ್ಯ ಕ್ಷೇತ್ರದಲ್ಲಿ ರಂಭಾಪುರಿ ಶಾಖಾ ಮಠವಾಗಿ ಕಂಗೊಳಿಸುತ್ತಿದ್ದು, ಶ್ರೀಮಠವು ಕ್ಷೇತ್ರಕ್ಕೆ ಬರುವ ಅನೇಕ ಭಕ್ತರಿಗೆ ವಸತಿ ಮತ್ತು ಪ್ರಸಾದ ವ್ಯವಸ್ಥೆಯನ್ನು ಹಾಗೂ ಗುರುಕುಲ ಆಶ್ರಮವನ್ನು ನಡೆಸಿಕೊಂಡು ಬರುತ್ತಿದ್ದು, ಲಿಂಗೈಕ್ಯ ಮಹಾಲಿಂಗ ಸ್ವಾಮಿಗಳವರು ಆ ಮಠದ ಒಂದು ಅಭಿವೃದ್ಧಿಗಾಗಿ ಶಿಥಿಲವಾಗಿರಂಥ ಮಠವನ್ನು ಸುಮಾರು ಮೈಸೂರು ಮಹಾರಾಜರು ಕಟ್ಟಿಸಿಕೊಟ್ಟಂಥ ಆ ಮಠವು ನೂರಾರು ವರ್ಷಗಳ ಕಾಲ ಸ್ವಾಮಿಗಳಿಲ್ಲದೆ ಇದ್ದಂಥ ಮಠಕ್ಕೆ 1968ನೇ ಇಸ್ವಿಯಲ್ಲಿ ಆ ಮಠದ ಅಧಿಕಾರಿಗಳಾಗಿ ಅಧಿಕಾರವನ್ನು ಸ್ವೀಕರಿಸಿ ಅನೇಕ ಭಕ್ತರ ಒಂದು ಸಹಕಾರದೊಡನೆ ಶ್ರೀಮಠದಲ್ಲಿ ಭಕ್ತರು ತಂಗಲು ಯಾತ್ರಾ ನಿವಾಸ ಮತ್ತು ಬರುವ ಭಕ್ತಾದಿಗಳಿಗೋಸ್ಕರ ಪ್ರಸಾದದ ವ್ಯವಸ್ಥೆ ಮತ್ತು ಧಾರ್ಮಿಕ ಕಾರ್ಯಗಳನ್ನು ಮಾಡಲು ಪ್ರಾರ್ಥನಾ ಮಂದಿರ ಹಾಗೂ ಗುರುಕುಲದ ವಿದ್ಯಾರ್ಥಿಗಳಿಗೆ ಜ್ಯೋತಿಷ್ಯ ಮತ್ತು ವೇದಾಧ್ಯಯನವನ್ನು ಮಾಡಲು ಶ್ರೀ ಜಗದ್ಗುರು ರೇಣುಕಾಚಾರ್ಯ ಗುರುಕುಲಾಶ್ರಮವನ್ನು ಸ್ಥಾಪಿಸಿ ಸುಮಾರು 91 ವರ್ಷ ಸುದೀರ್ಘವಾದ ತಮ್ಮ ಗುರುಜೀವನವನ್ನು ನಡೆಸಿಕೊಂಡು ಅವರು 1920ನೇ ಇಸ್ವಿಯಲ್ಲಿ ಶ್ರೀಮಠದಲ್ಲಿ ಅವರು ಲಿಂಗೈಕ್ಯರಾಗಿದ್ದು, ಅವರ ಒಂದು 3ನೇ ವರ್ಷದ ಪುಣ್ಯಾರಾಧನಾ ಕಾರ್ಯಕ್ರಮ ನಡೆಯುತ್ತಿದ್ದು, ಈ ಒಂದು ಕಾರ್ಯಕ್ರಮವು ಮಠದ ಒಂದು ಶ್ರೇಯೋಭಿವೃದ್ಧಿಗೆ ಗುರುಗಳು ಶ್ರಮಿಸಿದ್ದಾರೆ ಹಾಗೂ ಎಲ್ಲರೂ ಕೂಡ ಭಕ್ತರು ಕೂಡ ಈ ಒಂದು ಸಮಯ ಸಮಾರಂಭಕ್ಕೆ ಆಗಮಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಲಿಂಗೈಕ್ಯ ಮಹಾಲಿಂಗ ಸ್ವಾಮಿಗಳವರ 3ನೇ ವರ್ಷದ ಪುಣ್ಯಾರಾಧನಾ ಕಾರ್ಯಕ್ರಮದಲ್ಲಿ ಶ್ರೀಮದ್ ಶ್ರೀಶೈಲ ಜಗದ್ಗುರುಗಳವರ ಒಂದು ಇಷ್ಟಲಿಂಗ ಮಹಾಪೂಜೆ ಮತ್ತು ಧಾರ್ಮಿಕ ಸಮಾರಂಭವು ದಿನಾಂಕ 12/1/2024ನೇ ಶುಕ್ರವಾರ ಜರುಗಲಿದ್ದು, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀಶೈಲ ಜಗದ್ಗುರುಗಳು ಮತ್ತು ಸುತ್ತೂರು ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಜರುಗುತ್ತಿದ್ದು, ಈ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು ದಿವ್ಯ ಸಮ್ಮುಖವನ್ನು ಮರಳಗವಿ ಮಠದ ಪೂಜ್ಯರು, ಆದಿಚುಂಚನಗಿರಿ ಮಠದ ವಿಜಯನಗರದ ಸೋಮನಾಥ ಸ್ವಾಮೀಜಿಗಳವರ ಒಂದು ಸಮ್ಮುಖದಲ್ಲಿ ಹಾಗೂ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಜರುಗುತ್ತಿದ್ದು, ಧಾರ್ಮಿಕ ಸಮಾರಂಭವನ್ನು ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾದಂಥ BY ವಿಜೇಂದ್ರರವರು ಉದ್ಘಾಟಿಸಲಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ HC ಮಹಾದೇವಪ್ಪನವರು ನಡೆಸಿಕೊಡಲಿದ್ದು, ಈ ಒಂದು ಧಾರ್ಮಿಕ ಸಮಾರಂಭದಲ್ಲಿ ಅನೇಕ ಅರಗುರು ಚರಮೂರ್ತಿಗಳು, ರಾಜಕೀಯ ಮುಖಂಡರು ಹಾಗೂ ಸಮಾಜದ ಗಣ್ಯಮಾನ್ಯ ವ್ಯಕ್ತಿಗಳು ಹಾಗೂ ಭಕ್ತ ಮಹಾಶಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವುದರಿಂದ ತಾವುಗಳು ಕೂಡ ಯಾರು ಆಹ್ವಾನ ಪತ್ರಿಕೆ ತಲುಪದೇ ಇದ್ದರೂ ಕೂಡ ಶ್ರೀಶೈಲ ಮತ್ತು ಸುತ್ತೂರು ಜಗತ್ತುಗಳ ಒಂದು ದರ್ಶನ ಆಶೀರ್ವಾದವನ್ನು ಪಡೆದು ಲಿಂಗೈಕ್ಯ ಮಹಾಲಿಂಗ ಸ್ವಾಮಿಗಳವರ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಮೂಲಕ ಪ್ರಕಟಿಸಲಾಗಿದೆ.
ಇದೆ. ಅಂದರೆ 12/1/24ರ ಶುಕ್ರವಾರ ಮುಡುಕುತೊರೆ ತೋಪಿನ ಮಠದಲ್ಲಿ ಶ್ರೀಶೈಲ ಜಗದ್ಗುರುಗಳ ಇಷ್ಟಲಿಂಗ ಮಹಾಪೂಜೆ ನೆರವೇರಲಿದ್ದು, ಈ ಇಷ್ಟಲಿಂಗ ಮಹಾಪೂಜೆಗೆ ಶ್ರೀಶೈಲ ಜಗದ್ಗುರುಗಳು ಹಾಗೂ ಸುತ್ತೂರು ಜಗದ್ಗುರುಗಳು ಆಗಮಿಸಲಿದ್ದು, ಅವರ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗಬೇಕಾಗಿ ಈ ಮೂಲಕ ಭಕ್ತ ಮಹಾಶಯರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ.
ಅದೇ ಸರ್, ಮಾತಾಡಿ.